ಮೊನ್ನೆ ನಂದು ಏನ್ ರೀಲು ಬಂತು ನನ್ನ ಗುರುಗಳು ಪ್ರೇಮ್ ಒಂದು ಕತೆ ಹೇಳ್ತೀನಿ ಅಂತಾರೆ ಫಸ್ಟ್ ಡೈಲಾಗ್ ಒಂದು ಹೇಳ್ತಾರೆ ಸಡನ್ ಆಗಿ ಏನೋ ಲೈನ್ ಮಿಸ್ ಆಗುತ್ತೆ ಅದೆಲ್ಲ ಬಾ ಅಂತ ಬರ್ತಾರೆ ಕಂಟಿನ್ಯೂ ಕಂಟಿನ್ಯೂ ಅಂತ ಸ್ಟ್ರೈಟ್ ಅವರು ಹೋಗೋದ್ ಯಾಕಂದ್ರಿಗೆ ಫಸ್ಟ್ ಮೊದಲಾಗಿ ನಾನು ಅವಾರ್ಡ್ ಗೋ ಕಪಲ್ ಆಫ್ ಇಯರ್ಸ್ ಬ್ಯಾಕ್ಟಿ ಸಿಕ್ಸ್ ನೈನ್ಟಿ ಸೆವೆನ್ ಅವಾಗ ನಂತರನೇ ಚಿತ್ರರಂಗಕ್ಕೆ ಕನಸುಗಳನ್ನ ಹೊತ್ಕೊಂಡು ಬಂದಂಥ ಒಬ್ಬ ಹುಡುಗ ರವಿ ನಾವಿಬ್ಬರು ಆಕ್ಚುಲಿ ಒಟ್ಟೊಟ್ಟಿಗೆ ಡೆಬ್ಯೂ ಮಾಡಿದ್ದು ಅವಾಗಿಂದ ರವಿ ನನಗೆ ಪರಿಚಯ ಆ್ಯಂಡ್ ಬರ್ತಾ ಬರ್ತಾ ಸ್ಟಂಟ್ಸ್ ನಾನು ನೋಡಿದಾಗ ಬೈಕ್ ಜಂಪ್ಸ್ ಅವಾಗ ಭಾಳ ಪಾಪ್ಯುಲರ್ ರವಿನ ಯಾವುದೇ ಬೈಕ್ ಜಂಪ್ಸ್ ಇದ್ರೂ ಇನ್ಕ್ಲೂಡಿಂಗ್ ಕಾರ್ ಎವ್ರಿಥಿಂಗ್ ಇವರೇ ಮಾಡೋರು ಒಂದು ಸಲ ಆಲ್ಮೋಸ್ಟ್ ಚಂದು ಶೂಟಿಂಗ್ ಅಲ್ಲಿ ನೀವಾಗ ಏನ್ ಡೈಲಾಗ್ ಕೇಳಿದ್ರಲ್ಲ ಮೊನ್ನೆ ಗ್ರೌಂಡ್ ಅಲ್ಲಿ ಅದಕ್ಕಿಂತ ಕೆಟ್ಟದಾಗ ಬಯಸ್ಕೊಂಡಿದ್ರು ಇವರು ಬಿಕಾಸ್ ಒನ್ಸ್ ಚಂದು ಟೈಮ್ ಅಲ್ಲಿ ಆಲ್ಮೋಸ್ಟ್ ಆಲ್ಮೋಸ್ಟ್ ಈ ಲಾಸ್ಟ್ ಇಸ್ ಲೈಫ್ ನನ್ನ ಕಣ್ಣೆದುರುಗಡೆನೆ ಬೈಕ್ ಜಂಪ್ ಒಂದು ತುಂಬಾ ಓವರ್ ಎಕ್ಸೈಟೆಡ್ ಆಗಿ ಮಾಡಕ್ ಹೋಗಿ ಬಾಕ್ಸಸ್ ಮಿಸ್ ಆಗಿ ಲಾಸ್ಟ್ ಎಡ್ಜಲ್ಲಿ ಬಿದ್ದು ಸೊ ಅದನ್ನೆಲ್ಲ ನೋಡಿದ್ದೀನಿ ನಾನು ರವಿ ವರ್ಮಾ ಆ್ಯಂಡ್ ದೆನ್ ಐ ಸಾ ಹಿಮ್ ಫಾಲ್ ಡೌನ್ ದೆನ್ ಐ ಸಾ ಹಿಮ್ ರೇಸ್ ಅಗೇನ್ ಅದಾದ್ಮೇಲೆ ಐ ಸಾ ಹಿಮ್ ಟ್ರಾವೆಲ್ ಪ್ರತಿಯೊಂದು ರಾಜ್ಯದಲ್ಲೂ ಹೋಗಿ ಕನ್ನಡದ ಬಾವಟ ಹಾರ್ಸ್ ಬಂದಂಥ ಒಬ್ಬ ಸಾಹಸ ನಿರ್ದೇಶಕ ರವಿ ವರ್ಮಾ ಅವರು ಆ್ಯಂಡ್ ಆಮ್ ವೆರಿ ವೆರಿ ಪ್ರೌಡ್ ಅವರ ಬೆಳವಣಿಗೆ ಮೊದಲನೇದಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರು ಏನೇ ಬೆಳೆದ್ರು ನಾನು ನೋಡಿರೋ ಆವತ್ತಿನ ಹುಡುಗ ಇವತ್ತಿನ ಸರ್ ವ್ಯಕ್ತಿತ್ವ ಕಳ್ಕೊಂಡಿಲ್ಲ ಮಾನವೀಯತೆ ಕಳ್ಕೊಂಡಿಲ್ಲ ಸ್ನೇಹಿತರನ್ನ ಕಳ್ಕೊಂಡಿಲ್ಲ ತನ್ನ ತನ್ನನ್ನು ಕಳ್ಕೊಂಡಿಲ್ಲ ಬಿಕಾಸ್ ಇಟ್ ಇಸ್ ವೆರಿ ಈಸಿ ಒಬ್ಬ ಮನುಷ್ಯ ಬೆಳಿಬೇಕಾದ್ರೆ ಚೇಂಜಸ್ ಆಗೋದು ಈಸ್ ಬೀನ್ ದ ಸೇಮ್ ಇವತ್ತು ಇಲ್ಲಿಗೆ ಟ್ರಾವೆಲ್ ಆಗಿದ್ದೀವಿ ಅಂತಂದ್ರೆ ಇಟ್ಸ್ ವೆರಿ ಸಿಂಪಲ್ ಬಿಕಾಸ್ ಒನ್ ರವಿಗೋಸ್ಕರ ಎಲ್ಲಿಗೆ ಬೇಕಾದ್ರೆ ಹೋಗ್ತೀನಿ ನಾನು ಏನು ಬೇಕಾದ್ರೆ ಮಾಡ್ತೀವಿ ನಾವು ಬಿಕಾಸ್ ಇಟ್ಸ್ ಅ ಬ್ಯೂಟಿಫುಲ್ ಜರ್ನಿ ನಮ್ಮನ್ನ ಕೂಡ ಚಿತ್ರರಂಗದಲ್ಲಿ ಒಬ್ಬ ನಾಯಕನಾಗಿ ನಾವೊಂದು ಸಾಹಸ ಮಾಡುವಾಗ ಬಹಳ ಪ್ರೀತಿಯಿಂದ ಒಂದೊಂದು ಸಾಹಸವನ್ನು ಕೆತ್ತ ಕೆತ್ತಿ ತೋರಿಸಿ ನಮ್ಮನ್ನ ನಾಯಕರನ್ನಾಗಿ ಇನ್ನೂ ದೊಡ್ಡ ಮಟ್ಟದ ಹೀರೋ ಆಗಿ ಸ್ಥಾನ ಸಿಗುತ್ತೆ ನಮಗೆ ಅಂದರೆ ಇವರೆಲ್ಲರೂ ಕಾರಣ ಸೊ ರವಿ ಐ ವಿಶ್ ಯು ವೆರಿ ಆಲ್ ದಿ ವೆರಿ ಬೆಸ್ಟ್ ತುಂಬಾ ಚೆನ್ನಾಗಿದೆ ಟ್ರೈಲರ್ ಅಂಡ್ ಐ ವಿಶ್ ಯು ಮೆನಿ ಮೆನಿ ಮೋರ್ ಸಕ್ಸಸ್ ಈ ಪ್ರೊಡಕ್ಷನಿಂದ ಇಂದ ಇನ್ನಷ್ಟು ದೊಡ್ಡ ಮಟ್ಟದ ನಾಯಿ ಒಂದು ನಿರ್ಮಾಪಕನಾಗಿ ತುಂಬಾ ತುಂಬಾ ಸಿನಿಮಾಗಳನ್ನ ಮಾಡಿ ಆ ಯು ಆಲ್ ದ ಬೆಸ್ಟ್ ಸರ್ ಕಮಿಂಗ್ ಬ್ಯಾಕ್ ರವಿ ಸಾರಂಗ್ ಆ ವಾಪಸ್ ಪ್ರೇಮ್ ವಿಚಾರಕ್ಕೆ ಬರ್ತೀನಿ ಅವ್ರು ಬಂದು ಕತೆ ಹೇಳ್ಬೇಕಾದ್ರೆ ಇವಾಗ ಏನು ಹೇಳಿದ್ರು ನನಗೆ ಅವನೇನು ಆವೇಶದಲ್ಲಿ ಹೇಳ್ತಾ ಇದ್ರು ಅಂತ ಆವೇಶದಲ್ಲಿ ಹೇಳ್ತಾ ಇರಲಿಲ್ಲ ಎಲ್ಲ ಅಮ್ಮ ಅಕ್ಕಂದ್ರ ತರ್ತಾರೆ ಅವ್ರು ಕತೆ ಹೇಳ್ಬೇಕಾದ್ರೆ ನಮಗೆ ಕತೆ ಕೇಳಬೇಕು ಬೈ ಕೇಳಬೇಕು ಕೇಳಬೇಕೋ ಗೊತ್ತಾಗಲ್ಲ ಅಂಡ್ ನನಗೆ ಬೈತಾ ಇದ್ದಾರೆ ಅನ್ಸಿ ಬಿಡ್ತಾ ಇತ್ತು ಅಲ್ಲಿ ಕುತ್ಕೊಂಬಾರ ಅವರಿಗೆ ಕರೆದು ಒಂದ್ಸತಿ ಕತೆ ಮುಗಿಯ ತಡ್ಕೊಂಡೆ ಆಮೇಲೆ ಪ್ರೇಮ್ ಒಂದು ಅಭ್ಯಾಸ ಇದೆ ಅಂದ್ರೆ ಅವ್ರದ್ದು ಶೋಮನ್ ಅಂತ ಇದೆಯಲ್ಲ ಸೊ ಕತೆ ಬಿಲ್ಡ್ ಬಿಲ್ಡಪ್ ಜಾಸ್ತಿ ಒಂದ್ ಕತೆ ಹೇಳ್ತೀನಿ ಅಂತಾರೆ ಫಸ್ಟ್ ಡೈಲಾಗ್ ಒಂದು ಹೇಳ್ತಾರೆ ಕಂಟಿನ್ಯೂ ಮಗ ಅಂತಾರೆ ಅಲ್ಲೆಲ್ಲೋ ಇರ್ತಾರೆ ಸಡನ್ ಆಗಿ ಏನೋ ಲೈನ್ ಮಿಸ್ ಆಗುತ್ತೆ ಅದೆಲ್ಲ ಬಾ ಅಂತ ಬರ್ತಾರೆ ಮತ್ತೊಂದು ಡೈಲಾಗ್ ಹೇಳ್ತಾರೆ ಕಂಟಿನ್ಯೂ ಹೋಗ ಅಂತ ಕಂಟಿನ್ಯೂ ಮಾಡಬೇಕು ಸ್ಟ್ರೈಟ್ ಅವ್ರು ಹೋಗೋದ್ ಯಾಕಂದ್ರಿಗೆ ಫಸ್ಟ್ ನನಗೆ ಕತೆ ಕೇಳಬೇಕು ಡೈಲಾಗ್ ಕೇಳಬೇಕು ಅಫ್ಕೋರ್ಸ್ ಮೊನ್ನೆ ನನ್ನ ಏನ್ ರೀಲು ಬಂತು ನನ್ನ ಗುರುಗಳು ಪ್ರೇಮ್ ಅವ್ರು ಟೀಮ್ ನಂಬಿಕೆ ಸೊ ನನ್ನ ನೋಡಿ ಈ ಡೈಲಾಗ್ ಫಸ್ಟ್ ಸೆಲೆಬ್ರೇಟ್ ಮಾಡಿದ ವ್ಯಕ್ತಿ ತಾನೆ ಕರೆಕ್ಟಾ ಸೊ ಗುರುಗಳಾದ ಪ್ರೇಮ್ ಅವ್ರಿಗೆ ಇತ್ತೀಗೀಗ ನಾಳೆ ಸೆಮಿಫೈನಲ್ಸ್ ಅಲ್ಲಿ ಏನಾರ ಬಂದ್ರೆ ಅದಕ್ಕೆ ಇವರ ಇನ್ಸ್ಪಿರೇಷನ್ ಅದರಲ್ಲಿ ನಮ್ದು ಏನು ಇರೋಲ್ಲ ಬಟ್ ಕಮಿಂಗ್ ಬ್ಯಾಕ್ ರವಿ ಐ ತಿಂಕ್ ಐ ಸಾ ವೆರಿ ಬ್ಯೂಟಿಫುಲ್ ಟ್ರೈಲರ್ ತುಂಬಾ ಚೆನ್ನಾಗಿ ಮಾಡಿದ್ರಿ ಅಂಡ್ ಎಲ್ಲಾದ್ರೂ ಒಂದು ಸಿನಿಮಾ ಮಾಡೋದು ದೊಡ್ಡದಲ್ಲ ಟ್ರೈಲರ್ ಕಟ್ ಮಾಡೋದಿದೆಯಲ್ಲ ದಟ್ ಇಸ್ ಅನದರ್ ಟ್ಯಾಲೆಂಟ್ ಆ್ಯಕ್ಚುಲಿ ಅದರಲ್ಲಿ ತುಂಬಾ ನಾವು ಎಕ್ಸಿಕ್ಯೂಟ್ ಮಾಡಬೇಕಾಗಿರೋದು ಒಂದು ಕಾನ್ಸೆಪ್ಟ್ ಹೇಳಬೇಕಾಗುತ್ತೆ ಕಥೆಯದು ಒಂದು ಚೂರು ಬಿಟ್ಕೊಡ್ಬೇಕಾಗತ್ತೆ ಎಲ್ಲೋ ಕಾಪಾಡ್ಕೋಬೇಕಾಗುತ್ತೆ ಏನು ಹೇಳಕ್ಕೆ ಹೊರಟಿದೀವಿ ಅನ್ನೋದನ್ನ ಬಹಳ ನೀಟಾಗಿ ಹೇಳಿಲ್ಲ ಅಂದ್ರೆ ದಟ್ ಇಸ್ ಅ ಫಸ್ಟ್ ಇನ್ವಿಟೇಷನ್ ಟು ದ ಸೊಸೈಟಿ ಬ್ಯೂಟಿಫುಲಿ ಕಟ್ ಅಂಡ್ ಇವರು ನಮ್ಮ ರಾಜ್ ಶೆಟ್ಟಿ ಅವರದೊಂದಿದೆ ವಿಶೇಷ ಅವ್ರು ಯಾವ್ಯಾಗ ಅವ್ರ ಸಿನಿಮಾ ಟೈಟಲ್ ಬಾಯಿಗೆ ಬರೋಲ್ಲ ಸಿನಿಮಾಗಳು ಇಟ್ ಹಾಕ್ತಾರೆ ಸೊ ನನಗೆ ಪದೇ ಪದೇ ನೋಡ್ತಾ ಇದ್ದೀನಿ ತಪ್ಪು ಟೈಮ್ ಅಂದ್ಬಿಟ್ಟು ಅಂತ ಸೊ ಅವ್ರದ್ದು ಗರುಡ ಗಮನ ಟೈಟ್ಲ್ ಹೇಳೋದಕ್ಕೆ ಒಂದು ಮಿನಿಮಮ್ ಟೂ ವೀಕ್ಸ್ ತಗೊಂಡಿದ್ದೀನಿ ಅದೇನೋ ಬರ್ತಾ ಇದಾರೆ ಕಂಪ್ಲೀಟ್ ಮಾಡೋರು ಫ್ರಮ್ ದೆನ್ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಐ ಥಿಂಕ್ ಆ ಟೈಮ್ ಇಂದ ಹಿಡಿದು ಆಮ್ ಅ ವೆರಿ ಬಿಗ್ ಫ್ಯಾನ್ ಆಫ್ ಇಸ್ ರೈಟಿಂಗ್ ಅವರ ಕಲೆಗೆ ಅವರ ಬರವಣಿಗೆಗೆ ಅವರ ನಿರ್ದೇಶನಕ್ಕೆ ಬಹಳ ಮೆಚ್ಚುಗೆ ಇದೆ ನಂದು ಆ್ಯಂಡ್ ಐ ಐ ರಿಯಲಿ ಲವ್ ದ ವೇ ಹಿ ಲುಕ್ಸ್ ಆಟ್ ಸಿನಿಮಾ ಅಂಡ್ ಇದರಲ್ಲಿ ಸರ್ ಐ ಥಿಂಕ್ ಯು ಲುಕಿಂಗ್ ಗ್ರೇಟ್ ಈ ಒಂದು ಪಾತ್ರ ಒಂದು ಬ್ಯಾಲೆನ್ಸ್ ಇತ್ತು ನಿಮಗೆ ಸೊ ಐ ಆಮ್ ವೆರಿ ಶೋರ್ ದಿಸ್ ಫಿಲ್ಮ್ ಡೆಫಿನೆಟ್ಲಿ ವಿಲ್ ಮೇಕ್ ನಾಯ್ಸ್ ಯಾವ ಮಟ್ಟಿಗೆ ಸೌಂಡ್ ಆಗುತ್ತೆ ಅನ್ನೋದು ಎಲ್ಲರ ಮೇಲೆ ಡಿಪೆಂಡ್ ಆಗುತ್ತೆ ಹೌ ವಿ ಟೇಕ್ ಇಟ್ ಫಾರ್ವರ್ಡ್ ಹೌ ಮೀಡಿಯಾ ಸಪೋರ್ಟ್ಸ್ ಹೌ ಪಬ್ಲಿಕ್ ಸಪೋರ್ಟ್ಸ್ ಬಟ್ ಆಸ್ ಅನ್ ಎಕ್ಸಿಕ್ಯೂಷನ್ ನನ್ನ ಪ್ರಕಾರ ಬಹಳ ಒಂದು ಆನೆಸ್ಟ್ ಅಪ್ರೋಚ್ ಇದೆ ಅಂಡ್ ಅಫ್ಕೋರ್ಸ್ ನಮ್ಮ ಹುಡುಗ ಅರ್ಜುನ್ ಅವು ಒಂದಂತೂ ಸತ್ಯ ವೆನ್ ಎವರ್ ಹಿ ಪುಟ್ಸ್ ಫಿಂಗರ್ಸ್ ಆನ್ ಟು ದ ಕೀಬೋರ್ಡ್ ಮ್ಯಾಜಿಕ್ ಹ್ಯಾಪನ್ಸ್ ಆ್ಯಂಡ್ ಅದು ಕಾಣಿಸ್ತಾ ಇದೆ ನನಗೆ ಅಂಡ್ ಅಫ್ಕೋರ್ಸ್ ಐ ಲವ್ ಪ್ರೇಮ್ ಸಿಂಗಿಂಗ್ ನಾಟ್ ಫ್ರಮ್ ನೌ ತುಂಬ ಹಿಂದೆಯಿಂದ ಹಿ ಗಿವ್ಸ್ ಲಾರ್ಡ್ ಆಫ್ ಲೈಫ್ ಟು ದ ವಾಟ್ ಎರ್ ಹಿ ಡಸ್ ಆ್ಯಂಡ್ ಅವ್ರ ಎಂಟೈರ್ ಟೀಮ್ ಅಲ್ಲಿ ಒಂದು ನಾನು ಮೆಚ್ಚಿದೆ ಏನಂದ್ರೆ ಸಿನಿಮಾಗೋಸ್ಕರ ತುಂಬ ಓದಾಡ್ತಾರೆ ಪ್ರಾಣ ಕೊಡ್ತಾರೆ ಅವರು ಸೊ ಐ ವಿಶ್ ಐ ಆಮ್ ವೆರಿ ಹ್ಯಾಪಿ ನಮ್ಮ ಚಿತ್ರರಂಗಕ್ಕೆ ಇನ್ನೊಬ್ಬರು ಒಳ್ಳೆ ನಿರ್ದೇಶಕರು ಸಿಗ್ತಾ ಇದಾರೆ ಅಂದ್ಬಿಟ್ಟು ಸೊ ಐ ಆಮ್ ವೆರಿ ಹ್ಯಾಪಿ ಸರ್ ಐ ಐ ವಿಶ್ ಯು ವೆರಿ ಆಲ್ ದಿ ಬೆಸ್ಟ್ ಆ್ಯಂಡ್ ರಾಜ್ ಐ ವಿಶ್ ಯು ಆಲ್ ದ ಮೋರ್ ಬೆಸ್ಟ್ ನಿಮ್ಮ ನಿರ್ದೇಶನದಲ್ಲಿ ಕೂಡ ಆದಷ್ಟು ಬೇಗ ಒಂದು ಬೈಕ್ ಬರ್ದಾರ ಟೈಟ್ಲ್ ಇಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿ ಅದು ಚೆನ್ನಾಗಿ ಹೋಗಲಿ ಅಂತ ಹೇಳ್ತಾರೆ ರವಿ ಅಗೇನ್ ಐ ವಿಶ್ ಅವರ್ ಬೆಸ್ಟ್ ವಿಲಿಯಂ ಎಲ್ಲಿದ್ದೀರಾ ತುಂಬ ಚೆನ್ನಾಗಿ ಮಾಡಿದಾರೆ ಐ ಐ ಐ ರಿಯಲಿ ಹೋಪ್ ದಟ್ ಯು ಗೆಟ್ ಮಚ್ ಮೋರ್ ಕ್ಲೇಮ್ ದನ್ ವಾಟ್ ಯು ಆರ್ ರೈಟ್ ನಾವ್ ಥ್ಯಾಂಕ್ ಯು ಫಾರ್ ಹ್ಯಾಲಿಂಗ್ ಮಿಂಡ್ ಎಂಟೈರ್ ಟೀಮಿಗೆ ಯು ಲುಕಿಂಗ್ ಗುಡ್ ಮ್ಯಾಮ್ ಆಲ್ ಆಫ್ ಯು ಸೊ ಟೇಕ್ ಕೇರ್ ಅಂಡ್ ಸಿನಿಮಾ ಆರನೇ ತಾರೀಕು ಇಟ್ಸ್ ರಿಲೀಸಿಂಗ್ ರೈಟ್ ಸೊ ಐ ವಿಶ್ ದಿಸ್ ಫಿಲ್ಮ್ ಡಾಸ್ ಎಕ್ಸ್ಟ್ರೀಮ್ಲಿ ವೆಲ್ ಅಂಡ್ ಆಫ್ ಕೋರ್ಸ್ ಮೈ ಫ್ರೆಂಡ್ ಇಸ್ ಯರ್ ಮ್ಯಾಜಿಕಲ್ ಹ್ಯಾಂಡ್ಸ್ ಅಂಡ್ ಡಿಸ್ಟ್ರಿಬ್ಯೂಷನ್ ಅಂತ ಹೇಳಬಲ್ಲೆ ಸೊ ಐ ವಿಶ್ ದೆಮ್ ಆಲ್ಸೋ ಆಲ್ ದ ಬೆಸ್ಟ್ ಲೆಕ್ ದ ಸಿನಿಮಾ ರಾಕ್ ರೈಟ್ ಥ್ಯಾಂಕ್ ಯು